ಹರೇ ಕೃಷ್ಣ. ವಿಷ್ಣು ಸಹಸ್ರನಾಮಗಳು ಹರಿದಾಸರ ನುಡಿಮುತ್ತುಗಳ ಜೋಡಣೆಯೊಂದಿಗೆ 14ನೆಯ ಪಾಠ. ಅಪ್ರಮೇಯೋ ಹೃಷಿಕೇಶಃ ಪದ್ಮನಾಭೋ ಮರಪ್ರಭುಃ ವಿಶ್ವಕರ್ಮ ಮನುಸ್ತ್ವಷ್ಟಾ ಸ್ಥವಿಷ್ಟಸ್ಥವಿರೋ ಧ್ರುವಃ. ಇದು ವಿಷ್ಣು ಸಹಸ್ರನಾಮದ 6ನೇ ಶ್ಲೋಕದ ಈಗ ಅದರ ಅನುವಾದಗಳು ನಡೀತಾ ಇದ್ದಾವೆ. 52ನೆಯ ತ್ವಷ್ಟವರೆಗೆ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಈಗ 53 ಸ್ಥವಿಷ್ಠ. ಸ್ಥವಿಷ್ಠ ಅತ್ಯಂತ ದೊಡ್ಡದಾದ ವಸ್ತುವಿಗಿಂತಲೂ ಅನಂತ ಪಟ್ಟು ದೊಡ್ಡವನು. ಈ ರೀತಿ ಅತ್ಯಂತ ದೊಡ್ಡವಾದ ವಸ್ತು ಏನನ್ಬೋದು? ನಾವು ಹಿಮಾಲಯ ಪರ್ವತ ಹೀಗೆ. ಈಗ ನಮ್ಮ ಒಂದು ಮಾಡರ್ನ್ ಏಜ್ನೊಳಗೆ ನಾವೇನು ಅನ್ಕೊತೀವಿ, ಈ ಒಂದು ದೊಡ್ಡ ನಕ್ಷತ್ರ, ಆ ನಕ್ಷತ್ರಗಳ ಗುಂಪು, ಆ ಗುಂಪು, ಆ ಗುಂಪು, ಹೀಗೆ ಲೆಕ್ಕ ಹಾಕ್ಕೊಂಡು ಬಿಲಿಯನ್ಸ್ ಟುಗೆದರ್ ಸ್ಟಾರ್ಸ್ಗಳಿವೆ ಅಂತ ಹೇಳ್ತೀವಿ. ಹಾಗೇನೆ ಬಿಲಿಯನ್ಸ್ ಟುಗೆದರ್ ಗ್ಯಾಲಾಕ್ಸಿ ಇವೆ ಅಂತ ಹೇಳ್ತೀವಿ. ಅವೆಲ್ಲ ಏನದ ನಮ್ಮ ವಿಶ್ವದಲ್ಲಿದೆ. ಆ ವಿಶ್ವನೇ ಸಣ್ಣದು, ವಿಶ್ವ ಅತ್ಯಂತ ದೊಡ್ಡದು ಅಂತ ಲೆಕ್ಕ ಹಾಕಿದರೆ ಆ ಒಂದು ಅತ್ಯಂತ ದೊಡ್ಡದು ವಸ್ತುವಿಗಿಂತ ಅನಂತಪಟ್ಟು ಅನಂತಪಟ್ಟು ದೊಡ್ಡವನೆಂದರೆ ಆ ದೊಡ್ಡ ವಸ್ತುವನ್ನೇ ಅದನ್ನು ಕಂಪೇರ್ ಮಾಡಲಿಕ್ಕಾಗೋದಿಲ್ಲ ಅದು ಸ್ಥವಿಷ್ಠ ಜೊತೆಗೆ. ಅಂದರೆ ಅಷ್ಟು ಅಷ್ಟು ಅನಂತಪಟ್ಟು ದೊಡ್ಡವನಾಗಿದ್ದಾನೆ, ಅತ್ಯಂತ ದೊಡ್ಡದಾದ ಇದ್ದಾನೆ. ಅವನ ಉದ್ದಗಳ ಆಳ ಇತ್ಯಾದಿಯನ್ನು ಮೆಜರ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಗಗಳ ಅಭಿಮಾನಿಗಳೆನಿಪ ಸುರರುಗಳು ಸಹಜಾಚಲಗಳಿಗೆ ಮಾನಿಗಳೆನಿಸಿ ಶ್ರೀವಾಸುದೇವನ ಪೂಜಿಸುತ್ತಲಿಹರು. ಸ್ವಗತ ಭೇದ ವಿವರ್ಜಿತನ ನಾಲ್ಬಗೆ ಪ್ರತೀಕದೆ ತಿಳಿದು ಪೂಜಿಸೆ ವಿಗಡೆ ಸಂಸಾರಾಬ್ಧಿ ದಾಟಿಸಿ ಮುಕ್ತರನು ಮಾಳ್ಪ. 11ನೆಯ ಧ್ಯಾನ ಪ್ರಕ್ರಿಯಾ ಸಂಧಿ ಹರಿಕಥಾಂಸಾರದಲ್ಲಿ ಹೇಳ್ತಾರೆ. ಎಲ್ಲ ಏನಂದರೆ ಪರ್ವತಗಳಿಗೆ ಅಭಿಮಾನಿಯಾಗ್ತಕ್ಕಂಥ ಅನೇಕ ದೇವತೆಗಳು ಏನಪ್ಪ ಅಂದ್ರೆ, ಆಮೇಲೆ ಸಹಜಾಚಲಗಳಿಗೆ ಅಭಿಮಾನಿಗಳಿಸಿಂತ ಅವರೆಲ್ಲ ಏನಂದರೆ ಈ ಒಂದು ಯಾವುದೇ ಒಂದು ಸ್ಥಾವರ ಒಂದು ಜಂಗಮ ವಸ್ತುಗಳು ಏನಿವೆ ಅಲ್ಲ, ಅದಕ್ಕೆಲ್ಲ ಅಂತರ್ಗತವಾದಂಥ ಅಭಿಮಾನಿ ದೇವತೆಗಳಿದ್ದಾರೆ. ಒಂದು ಗ್ರಾಮಕ್ಕೆ ಗ್ರಾಮ ದೇವತೆ ಅಂತಿದೆ. ಹಾಗೆಯೇ ಈಗ ಒಂದು ಪರ್ವತಗಳಿಗೆ ಆಯಾ ಪರ್ವತಗಳಿಗೆ ಅಭಿಮಾನಿ ದೇವತೆ ಇದ್ದಾರೆ. ಹಿಮಾಲಯ ಪರ್ವತಕ್ಕೆ ಹಿಮಾಚಲ ಮಹಾರಾಜ ಇದ್ದಾನೆ, ಹಿಮಾಚಲ. ಹಾಗೆ ಅವರೆಲ್ಲ ಏನಪ್ಪ ಅಂದರೆ ಈ ಒಂದು ವಿಭೂತಿ ರೂಪ ಅದು. ಅವೆಲ್ಲ ಪರಮಾತ್ಮ ಒಂದು ವಿಭೂತಿ ರೂಪದಿಂದ ಇದ್ದಾನೆ. ಒಂದು ಕ್ಷೇತ್ರದಲ್ಲಿ ಆಯಾ ಕ್ಷೇತ್ರದ ವಿಭೂತಿ ರೂಪದಿಂದ ಇದ್ದಾನೆ. ಅವು ಏನಂದ್ರೆ ಅದು ದಶ ವಿಭೂತಿಗಳು, 10 ವಿಭೂತಿಗಳು ಅಂತ ಏನು ಹೇಳ್ತಾರಲ್ಲ, ಅದರಲ್ಲಿ ಒಂದು ಸಹಜಾಚಲ ವಿಭೂತಿ. ಅವುಗಳಿಗೆ ಆ ವಿಭೂತಿ ರೂಪಗಳಿಗೆ ಅವುಗಳ ಅಭಿಮಾನಿ ಅಂತಕ್ಕಂಥ ಏನು ದೇವತೆಗಳಿದ್ದಾರೆ, ಅವರುಗಳಿಗೆ ಮತ್ತು ಅವನು ಅಂತರ್ಗತನಾಗಿದ್ದಂಥ ಪರಮಾತ್ಮ ಅವನು ವಾಸುದೇವ, ಅವರೇ ಆ ವಾಸುದೇವನನ್ನು ಪೂಜೆ ಮಾಡ್ತಾರೆ. ಅಂದರೆ ಒಟ್ಟಿನ ಮೇಲೆ ಇದೇನು ವಿಶ್ವ, ಆ ವಿಶ್ವದಲ್ಲಿ ಅನೇಕ ವಸ್ತುಗಳಿಗೆ ಅಭಿಮಾನಿ ದೇವತೆಗಳಿದ್ದಾರೆ, ಅವರೆಲ್ಲ ವಿಶ್ವರೂಪಿ ಪರಮಾತ್ಮನನ್ನು ಸೇವನೆ ಮಾಡ್ತಾರೆ. ಹಾಗೆ ಆ ರೀತಿ ಒಂದೇನೆಂದರೆ ಹಾಗಿದ್ದರೂ ಅವನೇನಪ್ಪ ಅಂದ್ರೆ ಅವನು ಯಾವುದೇ ಒಂದು ಭೇದ ಅವನ ದೇಹಕ್ಕೆ, ಅವನ ಅವಯವಕ್ಕೆ, ಅವನ ವಿಚಾರಗಳಿಗೆ, ಅವನ ಜ್ಞಾನಕ್ಕೆ ಭೇದ ಇಲ್ಲ. ಆದ್ದರಿಂದ ಸ್ವಗತ ಭೇದ ವಿವರ್ಜಿತ ಅಂತ ಅವನೊಬ್ಬನೇ ಇರೋದು. ಹಾಗೆ ಅವನನ್ನು ಈ ರೀತಿ ಬೇರೆ ಬೇರೆ ರೀತಿಯ ಪ್ರತೀಕದಲ್ಲಿ, ಈ ಬೇರೆ ಬೇರೆ ರೀತಿಯ ಒಂದು ಅನುಷ್ಠಾನಗಳಲ್ಲಿ, ಇಲ್ಲಿ ನಾಲ್ವಗೆ ಪ್ರತೀಕ ಅಂತ ಹೇಳಿದ್ರೆ ಒಟ್ಟಿನ ಮೇಲೆ ಬೇರೆ ಬೇರೆ ರೀತಿಯ ಅನುಷ್ಠಾನಗಳನ್ನು ನಾವು ತಿಳಿದು ಪೂಜೆಯನ್ನು ಮಾಡಿದರೆ, ಅವನನ್ನು ಅನುಗ್ರಹವನ್ನು ಬೇಡಿದರೆ, ಅನುಸಂಧಾನವನ್ನು ಮಾಡಿದರೆ ಪರಮಾತ್ಮ ಏನು ಮಾಡ್ತಾನೆ, ನಮ್ಮನ್ನು ಏನು ಸಂಸಾರದಿಂದ ಪಾರು ಮಾಡ್ತಾನೆ, ಮುಕ್ತರನ್ನು ಮಾಡ್ತಾನೆ. ಅಂದರೆ ಒಟ್ಟಿನ ಮೇಲೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಅಂತಂಥ ದೊಡ್ಡ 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 ವಸ್ತುಗಳಿವೆ, ಬೇರೆ ಬೇರೆ ಹೆಸರಿನ ಮೇರು ಪರ್ವತ ಇದೆ, ನಮಗೆ ಲೆಕ್ಕ ಇದ್ದಂಗೆ ಸ್ಥಿರವಾಗಿರ್ತದೆ. ಮೇರು ಪರ್ವತ ಅಭಿಮಾನಿ ದೇವತೆಗಳಿದ್ದಾರೆ, ಅದ ಅಂತರ್ಗತ ಪರಮಾತ್ಮನೇ ಇದ್ದಾನೆ. ಹಾಗೆ ಮೇರು ಪರ್ವತ ಬೀಳದೆ ಬೀಳದೆ ಇದ್ದಂಗೆ ಭೂಮಿ ಒಳಗಡೆ ಇದ್ದು ಅದನ್ನು ಹಿಡ್ಕೊಂಡಿದ್ದಾನೆ. ಮೇಲೆ ಸಿಂಹಮಾರೂಪಿ ಪರಮಾತ್ಮ ತಾನೇ ಇದ್ದುಬಿಟ್ಟು ಒಂದು ತನ್ನ ಒಂದು ಗುರುತ್ವಾಕರ್ಷಣ ಶಕ್ತಿಯಿಂದ ಮೇರು ಪರ್ವತ ಅಲುಗಾಡದೆ ಇದ್ದಂಗೆ ಭೂಮಿಯಲ್ಲಿ ಅಚಲವಾಗಿ ನಿಲ್ಲುವ ಹಾಗೆ ನೋಡ್ಕೊಳ್ತಾ ಇದ್ದಾನೆ. ಹೀಗೆ ಪರಮಾತ್ಮನ ರೂಪ ಇವೆಲ್ಲ ದೊಡ್ಡ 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 ವಸ್ತುಗಳಲ್ಲಿ, ದೊಡ್ಡ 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 ವಿಷಯಗಳಲ್ಲಿ ಇದ್ದಾನೆ ಅಂತ ತಿಳ್ಕೊಂಡು ನಾವು ಪೂಜೆ ಮಾಡಬೇಕು. ಉದಾಹರಣೆಗೆ ವಾಯು, ಎಷ್ಟು ಶಕ್ತಿ ಅದಕ್ಕೆ, ಎಲ್ಲ ಕಡೆ ವಾಯು ಇದೆ. ಆಮೇಲೆ ಭೂಮಿ ಅಂತ, ಭೂಮಿ ಎಷ್ಟು ದೊಡ್ಡದಿದೆ, ಇದು ಒಂದೇ ಭೂಮಿ ಅಲ್ಲ, ಬೇರೆ ಕಡೆ ಎಲ್ಲ ಏನು ಭೂಮಿ ಜಡ ಪದಾರ್ಥಗಳಿವೆ ಎಲ್ಲ ಅದು ಭೂಮಿ. ಸ್ಪೇಸ್, ಆಕಾಶ ಎಷ್ಟು ಸ್ಪೇಸ್. ಈ ರೀತಿ ಭೂತಗಳು ತತ್ವಗಳು ಸಾಮಾನ್ಯ ತತ್ವಗಳಲ್ಲ, ಅವುಗಳಲ್ಲಿ ಅಂತರ್ಗತನಾಗಿದ್ದ ಪರಮಾತ್ಮ ಇದ್ದಾನೆ. ಸ್ಥವಿಷ್ಟಃ. ಆನೆಯ ಮಾನದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಅಜಾಂಡವ ಅಣುರೋಮ ಕೂಪದಲ್ಲಿ ಆಳ್ವ ಶ್ರೀಹರಿಯ ಜನನಿ ಜಠರವು ಒಳಗೊಂಬುದೇ ಲಕ್ಷ್ಮೀ ಶೋಭಾನ ಪದದ 44ನೇ ಶ್ಲೋಕ ಇದು. ಈಗೇನಪ್ಪ ಅಂದ್ರೆ ಆನೆಯ ಮಾನದಲ್ಲಿ ಅಡಗಿಸಿದವರುಂಟು. ಮಾನ ಅಂದರೆ ಹಿಂದಿನ ಕಾಲದಲ್ಲಿ ಒಂದು ಅಳಿತಾ ಇದ್ರು, ಒಂದೇನೋ ಒಂದು ಚಿಕ್ಕದೊಂದು ಪಾವು ಸೇರು ಅಂತ, ಎರಡು ಸೇರು ಅಂತ ಈ ರೀತಿ ಒಂದು ಪಾತ್ರೆಗಳಿರ್ತಿದ್ವು, ಅಳಿತಕ್ಕಂಥ ಅಳತೆ ಪಾತ್ರೆಗಳು. ಹಂಗೆ ಆನೆಯನ್ನು ಒಂದು ಸಣ್ಣ ಪಾತ್ರೆಗಳಿಟ್ಟು ಇದು ಒಂದು 5 2 ಸೇರಿದೆ, 3 ಸೇರಿದೆ, 4 ಪಾವಿದೆ, 50 ಪಾವಿದೆ ಅಂತ ಹೇಳಲಿಕ್ಕಾಗತ್ತೆ ಸಾಧ್ಯ ಇಲ್ಲ. ಹಾಗೆ ಅನೇಕ ಕೋಟಿ ಅಜಾಂಡವನ್ನು ಅಣುರೋಮ ಕೂಪದಲ್ಲಿ ಆಳ್ವ ಅಂದ್ರೆ ಅನೇಕ ಕೋಟಿ ಕೋಟಿ ಈ ಒಂದು ಬ್ರಹ್ಮಾಂಡಗಳನ್ನು ತನ್ನ ಒಂದು ಚಿಕ್ಕದ ಒಂದು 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 ಪರಮಾತ್ಮನ ಅವಯವದ ಒಂದು ಕೂದಲಿನ ಜಸ್ಟ್ ಒಂದು ಕೂದಲಲ್ಲಿ ರೋಮಗಳಿರ್ತಾವಲ್ಲ, ರೋಮ ಅಂದರೆ ಕೂದಲು, ಕೂದಲು ಒಂದು ಸಣ್ಣದಲ್ಲಿ ಒಂದು ತಗ್ಗಿರ್ತದೆ ಅಲ್ಲಿ ಸಣ್ಣದೊಂದು, ಆ ಸ್ಥಳದಲ್ಲೇ ಇಡ್ತಾನವ, ರೋಮಕೂಪದಲ್ಲಿ ಇಟ್ಕೊಂಡಿರ್ತಾನೆ. ಅಂಥ ಒಂದು ಅಷ್ಟು ಅನಂತ ಪಟ್ಟು ದೊಡ್ಡದಾದಂಥ ದೊಡ್ಡ ವಸ್ತುವಿನಕ್ಕಿಂತ ಅನಂತ ಪಟ್ಟು ದೊಡ್ಡದಕ್ಕಿಂತ ಸ್ಥವಿಷ್ಠನಾಗತಕ್ಕಂಥ ಪರಮಾತ್ಮ ಆತನು ತಾಯಿಯ ಹೊಟ್ಟೆಯಲ್ಲಿ ಮಗುವಾಗಿರ್ಲಿಕ್ಕೆ ಸಾಧ್ಯದಾನ? ಶ್ರೀಹರಿಯ ಆಳ್ವ ಶ್ರೀಹರಿಯ ಜನನಿ ಜಠರ ಒಳಗೊಂಬುದೇ ಸಾಧ್ಯದೇನ? ಹಂಗೆ ಅವನು ಪ್ರಾಕೃತನಾಗಿ ನಾವೆಲ್ಲ ಜನಗಳೆಲ್ಲ ಮಕ್ಕಳು ಹುಟ್ಟಿದಾಗೆ ಹುಟ್ಟುತ್ತಾನೆ, ಸಾಧ್ಯದೇನೆ ತಾಯಿಯ ಹೊಟ್ಟೆಯಿಂದ? ಇಲ್ಲ. ಅವನು ಹುಟ್ಟೋದು ಹೆಂಗೆ? ಅದು ಪ್ರಾದುರ್ಭಾವ ಆಗೋದು, ಪರಮಾತ್ಮ ಪ್ರಾದುರ್ಭಾವ ಆಗೋದು. ಆದ್ದರಿಂದ ಅಷ್ಟು ಸ್ಥವಿಷ್ಠನಾಗಿದ್ದಾನೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಲಕ್ಷ್ಮೀ ಶೋಭಾನೆಯಲ್ಲಿ ಒಂದು ಪದದಲ್ಲಿ ನಾವು ಹೇಳ್ತೇವೆ. ಇನ್ನು ವಿಜಯದಾಸರ ಸುಳಾದಿ ಒಳಗೆ ಒಂದು ಸುಳಾದಿಯಲ್ಲಿ ಹೇಳ್ತಾರೆ, ಅನಂತ ಬ್ರಹ್ಮಾಂಡ ನಿನ್ನುದರದಲ್ಲಿ ಇಟ್ಟು ಅನಂತ ಬೊಮ್ಮಾದಿಗಳ ನಿನ್ನೊಳ ಅಡಗಿಸಿಕೊಳ್ಳುತ್ತಾ ಅನಂತ ಸರ್ವದಲ್ಲಿ ನೀನೇ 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 ಅಂತ ವಿಜಯದಾಸರು ತಮ್ಮ ಸುಳಾದಿ ಹೇಳ್ತಾರೆ. ಅನಂತ ಬ್ರಹ್ಮಾಂಡವನ್ನು ನಿನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡೀಯ. ಅನಂತ ಬ್ರಹ್ಮಾದಿ, ಅನಂತ ಒಂದೊಂದು ಬ್ರಹ್ಮಾಂಡನ ಆಳ್ತಕ್ಕಂಥ ಒಬ್ಬ ಬ್ರಹ್ಮ ಇದ್ದಾನೆ, ಅವನು ಕೂಡ ನೀನು ಅಳವಡಿಸಿಕೊಂಡಿದ್ದೆ. ಅಂದರೆ ಒಂದೊಂದು ಬ್ರಹ್ಮಾಂಡ ಸೈಕಲ್ ಪ್ರಾಸೆಸ್, ಅದು ಸೈಕ್ಲಿಕ್ ಪ್ರಾಸೆಸ್. ಒಂದು ಬ್ರಹ್ಮಾಂಡ ಹೋತಂದರೆ ಹುಟ್ಟಿತು, ಅದಾಯ್ತು, ಅದು ಲಯ ಆಯಿತು, ಮತ್ತೆ ಇನ್ನೊಂದು ಬ್ರಹ್ಮಾಂಡ ಬರ್ತದೆ, ಅದು ಹೋದ್ಮೇಲೆ ಇನ್ನೊಂದು ಬ್ರಹ್ಮಾಂಡ. ಈ ಹಿಂದೆ ಎಷ್ಟೋ ಬ್ರಹ್ಮಾಂಡ ಆಗ್ಯಾವ, ಅನಂತ ಬ್ರಹ್ಮಾಂಡಗಳಾಗ್ಯಾವ, ಮುಂದೆ ಅನಂತ ಬ್ರಹ್ಮಾಂಡ ಬರ್ತದೆ. ಅದಕ್ಕೆಲ್ಲ ಇನ್ಚಾರಸ್ ಬ್ರಹ್ಮಾದಿಗಳನ್ನ ಹೊಟ್ಟೆ ಒಳಗೆ ಅಳವಡಿಸ್ಕೊಂಡಿದ್ದೀ. ಆದರೂ ಏನಪ್ಪ ಅಂದ್ರೆ ನೀನು ಹಾಗೇ ಆರಾಮಾಗಿ ಇದ್ದೀಯಾ. ಆದ್ದರಿಂದ ನೀನು ಸ್ಥವಿಷ್ಠ, ಅತ್ಯಂತ ದೊಡ್ಡದಾದ ವಸ್ತುಗಳಿಗಿಂತಲೂ ಅನಂತ ಪಟ್ಟು ಅನಂತ ಪಟ್ಟು ದೊಡ್ಡವನು. ಎಂತಹ ವಿಚಾರವನ್ನು ಈ ವಿಷ್ಣು ಸಹಸ್ರನಾಮದಲ್ಲಿ ಅಡಗಿದೆ. ಇಂತಹ ವಿಚಾರಗಳನ್ನು ಹೇಗೆ ನಮ್ಮ ಹರಿದಾಸ ವಾಣಿಯಲ್ಲಿ ಇದರ ವಿಷಯವು ಇದರ ವಿವರಣೆಯೂ ಇದೆ ಅಂತಕ್ಕಂಥದ್ದು ಬಹಳ ವಿಶೇಷ. ಅದನ್ನು ನಾವು ತಿಳ್ಕೊತಾ ಹೋಗಬೇಕು. ಕೇವಲ 2, 3, 1 ಉದಾಹರಣೆಗಳನ್ನ ನಾವು ಅಷ್ಟೇ ಕೊಡ್ತಾ ಇದ್ದೇವೆ. ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳು ತಾವು ಏನು ಮಾಡಬೇಕು, ಪೆನ್ನು ಪೆನ್ಸಿಲ್ ತೊಗೋಬೇಕು, ಅದನ್ನು ಹೇಗೆ ಸಿಗ್ತದೆ ಅದನ್ನು ನೋಟ್ ಮಾಡ್ಕೊತ ಹೋಗ್ರಿ. ತಮಗೆ ಒಂದು ವರ್ಕ್ ಇದ್ದಂಗೆ, ಇದು ಹೋಮ್ ವರ್ಕ್ ಇದ್ದಂಗೆ, ಪ್ರಾಜೆಕ್ಟ್ ವರ್ಕ್ ಇದ್ದಂಗೆ. ಸ್ಥವಿರಹ, ಅನಾದಿ ಕಾಲದಿಂದಲೂ ಇರುತ್ತಿರುವವನು. He is existing since infinitely back, infinitely long, sin past. ಎಲ್ಲ ಕಾಲದಿಂದನೂ ಇದ್ದಾನೆ, ಈಗೂ ಇದ್ದಾನೆ. ಪುರುಷ ರೂಪತ್ರಯ ಪುರಾತನ ಪುರುಷ ಪುರುಷೋತ್ತಮ ಕ್ಷರಾಕ್ಷರ ಪುರುಷ ಪೂಜಿತ ಪಾದ ಪೂರ್ಣಾನಂದ ಜ್ಞಾನಮಯ ಪುರುಷ ಸೂಕ್ತ ಸುಮಯ ತತ್ತತ್ ಪುರುಷ ಹುತ್ಪುಷ್ಕರ ನಿಲಯ ಮಹಾಪುರುಷ ಜಾಂಡಾಂತರದಿ ಬಹಿರದಿ ವ್ಯಾಪ್ತ ನಿರ್ಲಿಪ್ತ. ಇದು ಮೂರನೇ ಸಂಧಿ, ವ್ಯಾಪ್ತಿ ಸಂಧಿ ಒಳಗೆ ಹೇಳಿದ್ದಾರೆ. ಇದು ಆಲ್ರೆಡಿ 2-3 ಕಡೆ ಬೆಳೆ ಇದು ಏನು ಸರ್ ರಿಪೀಟ್ ಆಗುತ್ತೆ, ರಿಪೀಟ್ ಆಗ್ತಾವೆ ಇವು ಪರಮಾತ್ಮನ ವಿಷಯಗಳು ಅಲ್ಲೆಲ್ಲೆಲ್ಲೆಲ್ಲಿ ರಿಪೀಟ್ ಆಗ್ತಾವೆ. ಅಂದ್ರೆ ಅದು ಒಂದೊಂದು ಒಂದೊಂದು ಸಂಬಂಧ ಮತ್ತೆ ಇಲ್ಲಿ ಅಡಿಷನ್ ಆಗಿ ಹೆಚ್ಚಾಗ್ತಾ ಇರ್ತದೆ. ಅನಾದಿ ಕಾಲದಲ್ಲಿ ಇದ್ದಾನವ ಪುರುಷ ರೂಪತ್ರಯ, ಮೂರು ರೂಪದ ಪುರಾತನ ಪುರುಷ ಅವನು, ಪುರಾತನ ಕಾಲದಿಂದಲೇ ಇದ್ದಾನೆ. ಪುರುಷೋತ್ತಮ ಪುರಾತನ ಕಾಲದಲ್ಲಿದ್ದಾನೆ, ಅನಾದಿ ಕಾಲದಿಂದ ಇದ್ದಾನೆ, ಆದರೂ ಉತ್ತಮನಾಗಿದ್ದಾನೆ. ಈ ಹಿಂದಿನಿಂದನೇ ಇದ್ದಾರೆ, ಅದಕ್ಕೆ ಅವನಿಗೆ ಇಂಪಾರ್ಟೆನ್ಸೇ ಇಲ್ಲ ಅಂತ ಹಂಗಲ್ಲ. ಕೆಲವರು ಇರ್ತಾರೆ ಭಾಳ ವಯಸ್ಸಾಗಿರುತ್ತೆ, ಏನು ಇಂಪಾರ್ಟೆನ್ಸ್ ಇಲ್ದಂಗೆ ಇರ್ತಾರೆ, ಅದು ಅಲ್ಲ.
ಹೇಗೆಂದರೆ ಇವನು ಹಿಂದಿನಿಂದ ಅನಾದಿ ಕಾಲದಿಂದ ಇದ್ದಾನೆ, ಎಲ್ಲ ಕಾಲದಲ್ಲಿ ಅವನ ಇಂಪಾರ್ಟೆನ್ಸ್ ಟೋಟಲಿ, ಅವನೇ ಫಸ್ಟು, ಅವನೇ ವಂಡರ್ಫುಲ್, ಅವನೇ ಇನ್ಚಾರ್ಜ್, ಅವನೇ ಕಂಟ್ರೋಲರು. ಈ ಸಮಸ್ತ ಜಗತ್ತು ಈಶಾವಾಸ್ಯವೆನಿಪೋದು ಅಂತಕ್ಕಂಥದ್ದು 24ನೇ ಹರಿಕಥಾಂಸಾರ ಸಂಧಿಯೊಳಗೆ ಹೇಳಿದ್ದಾರೆ. ಇನ್ನು ಸುಳಾದಿ ತೋಳನ ವಿಜಯರಾಯರ ಸುಳಾದಿ, ಅನಂತ ಕಾಲದೊಳಗೊಂದೇ ಕಾಲವಿದೆ ನೋಡ್ರಿ. ಅನಂತಾನಂತ ಒಂದೇ ಒಂದೊಂದೇ ಅನಂತಾನಂತ ಅನಂತ ಗುಣ ಪೂರ್ಣ ವಿಜಯ ವಿಠಲರೇಯ ಅನಂತ ಜೀವರಾಶಿಗಳು ಅಂತ. ಏನಂದರೆ ಒಟ್ಟಿನ ಮೇಲೆ ಕಾಲ ಕೂಡ ಅನಂತನೇ, ಕಂಟಿನ್ಯೂಸ್ ಫ್ಲೋ ಅದು, ಆ್ಯರೋ ಆಫ್ ಟೈಮ್ ಅಂತ ಹೇಳ್ತಾರೆ. ನಾವು ಸೈಕಲ್ ಆಫ್ ಟೈಮ್ ಅಂತೇವಿ ನಮ್ಮ ಧರ್ಮಗ್ರಂಥಗಳಲ್ಲಿ. ಕಾಲಚಕ್ರ ಅಂತ ಏನೋ ಒಂದು ಚಕ್ರ ಒಂದು ಮುಗೀತಲ್ಲ, ಅದು ಒಂದು ಚಕ್ರ ಆತಂದ್ರೆ ಏನಂದರೆ ಅದೇನೋ ಒಂದು ಇದನ್ನು ಮುದಂಗೆ ಅಷ್ಟೇ. ಅದೇನೋ ಒಂದು ಆ ಒಂದು ಒಂದು ಯುಗನೋ ಒಂದು ಬ್ರಹ್ಮಾಂಡದ ಟೈಮ್ನೋ ಮುಗಿದಂಗೆ ಮತ್ತದು ಕಂಟಿನ್ಯೂ ಆಗ್ತದೆ. ಹಾಗೆ ಅನಂತ ಕಾಲದೊಳಗೆ ಒಂದೇ ಕಾಲವಿದೆ, ಅನಂತ ಅನಂತ ಒಂದೇ ಒಂದೊಂದೇ ಅನಂತಾನಂತ ಅನಂತ ಗುಣಪೂರ್ಣ ವಿಜಯ ವಿಠಲರೆಯ ಅನಂತ ಜೀವರಾಶಿಗಳು ನೀನು ಇದ್ದಿದ್ದಿ, ಅನಂತ ಜೀವರಾಶಿ ನೀನು ಕಂಟ್ರೋಲ್ ಮಾಡ್ತಾ ಇದ್ದಿ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ವಿಜಯದಾಸರು ಹೇಳ್ತಾ ಇದ್ದಾರೆ. ಇನ್ನು 51ನೇ 55ನೆಯ ನಾಮ ಧ್ರುವ. ಇದು ನೋಡ್ರಿ, ಇದನ್ನು ಅನಂತ ಕಾಲದವರೆಗೂ ಇರುವವನು. ಹಿಂದೆ ಏನಿತ್ತಂದರೆ ಅನಂತ ಕಾಲದಿಂದ ಇದ್ದಾನೆ ಅಂತಿದ್ರು. ಸ್ಥವಿರಹ ಅನಂತ ಕಾಲದಿಂದಲೇ ಇದ್ದವ. ಇಲ್ಲಿ ಧ್ರುವದಲ್ಲಿ ಅನಂತ ಕಾಲದವರೆಗೆ ಇರೋ, ಮುಂದೆ ಇನ್ನೂ ಹಾಗೆ ಟೈಮ್ ಕಂಟಿನ್ಯೂಸ್ ಫ್ಲೋ, ಅದು it never ends, time ಎಂದು ಮುಗಿಯುವುದಿಲ್ಲ. ಅದು ಏನಂದರೆ ಅಥವಾ ಆ್ಯರೋ ಆಫ್ ಟೈಮ್ ಅಂದರೆ ಅಥವಾ ಕಾಲಚಕ್ರ ಅಂದರೆ ಸೈಕಲ್ ಆಫ್ ಟೈಮ್ ಅಂದರೆ ಅವು ಎಂದು ಮುಗಿತ ಹಾಗೆ ನಡೀತಿರುತ್ತೆ ನಡೀತಿರುತ್ತೆ, ಹಾಗೆ ಎಂದು ಮುಗಿಯುವುದಿಲ್ಲ. ಆದ್ದರಿಂದ ಧ್ರುವ ಅತ್ಯಂತ ಸ್ಥಿರವಾಗಿ ಉಳ್ಳವನು. ಏನು ಪರ್ಮನೆಂಟ್ಲಿ ಮೇರು ಪರ್ವತ ಸ್ಥಿರವಾಗಿ ಎಲ್ಲಿ ತನಕ ಇರ್ತದೆ? ಈ ಭೂಮಂಡಲದ ಆಯುಷ್ಯ ಇರೋ ತನಕ ಇರ್ತದೆ. ಈ ಭೂಮಂಡಲದ ಆಯುಷ್ಯ ಮುಗಿದ ಮೇಲೆ ಮೇರು ಪರ್ವತ ನಾಶ ಆಗ್ತದೆ. ಆದರೆ ಪರಮಾತ್ಮನು ಧ್ರುವ ಅತ್ಯಂತ ಸ್ಥಿರವಾಗಿ ಇದ್ದಾನೆ, ಅನಂತ ಕಾಲದವರೆಗೂ ಇರ್ತಾನೆ ಅಂತಕ್ಕಂಥ ವಿಚಾರ. ಅಷ್ಟೇ ಕಂಟ್ರೋಲರ್ ಕೂಡ ಅವನು ಇದ್ದು ಸುಮ್ಮನೆ ಇರೋಂಗಿಲ್ಲ, ಎಲ್ಲ ಕಂಟ್ರೋಲರ್ ಅವನೇನೆ. ಗಾಳಿ ನಡೆ ಒಂದದಲೆ ನೀಲಗ ನಾಳೆ ವರ್ತಿಸುವಂತೆ ಬ್ರಹ್ಮ ತ್ರಿಶೂಲಧರ ಚಕ್ರಾರ್ಕ ಮೊದಲಾದ ಅಖಿಲ ದೇವಗಣ ಕಾಲ ಕರ್ಮ ಗುಣಾಭಿಮಾನಿ ಮಹಾಲಕ್ಷ್ಮಿಯನ್ನು ಅನುಸರಿಸಿ ನಡೆವಳು ಮೂಲ ಕಾರಣ ಮುಕ್ತಿದಾಯಕ ಹರಿ ಎನಿಸಿಕುಂಬ ನೈವೇದ್ಯ ಸಮರ್ಪಣಾ ಸಂಧಿ 31ನೇದು ಹರಿಕಥಾಂಸಾರದಲ್ಲಿ ಹೇಳ್ತಾರೆ. ಏನಂದರೆ ಗಾಳಿ ನಡೆದಂಗೆ ಗಾಳಿ ಬೀಸ್ದಂಗೆಲ್ಲ ಮೇಘರಾಶಿ ಬೀಸ್ತಾವೆ ನೋಡ್ರಿ. ಈಗ ಸೈಕ್ಲೋನ್ ಬಂದ್ರೆ ಹೆಂಗೆ ಅದು ಗಾಳಿ ಜೊತೆಗೆ ಏನು ಬರ್ತದೆ ಹೆದರಿಕೆ, ಮಳೆ ಬರ್ತದೆ ನೋಡ್ರಿ ಮೇಘರಾಶಿ. ಅದು ಏನಂದ್ರೆ ಸಮುದ್ರದಿಂದ ಎಷ್ಟು ಮಳೆ ಜೋರಾಗಿ ಬರ್ತದೆ, ಎಷ್ಟು ಗಾಳಿದು ಒಂದು ಹೊಡೆತ, ಮಳೆದು ಒಂದು ಹೊಡೆತ, ಎಷ್ಟು ರೀತಿ ಒಂದು ರೀತಿ ನಾಶ ಆಗಿಬಿಡ್ತದೆ ನೋಡ್ರಿ ಭಾಳ ಸ್ಟ್ರಾಂಗಾಗಿ ಸೈಕ್ಲೋನ್ ಬಂದರು. ಹಾಗೆ ಗಾಳಿ ಹೋದಂಗೆಲ್ಲ ಏನಾಗ್ತಾವಂದ್ರೆ ಈ ಮೇಘರಾಶಿ ಬರುವ ಹಾಗೆ ಏನು ಮಾಡ್ತಾರಂದ್ರೆ ಬ್ರಹ್ಮ, ರುದ್ರ, ಇಂದ್ರ ಇತ್ಯಾದಿ ದೇವತೆಗಣಗಳು ಕಾಲಕರ್ಮ ಗುಣಕ್ಕೆ ಅಭಿಮಾನಿಯಾದಂತಹ ಲಕ್ಷ್ಮೀದೇವಿಯನ್ನು ಅನುಸರಿಸಿ ಹೋಗ್ತಾರೆ. ಲಕ್ಷ್ಮೀದೇವಿಯವರು ಏನಪ್ಪ ಅಂದ್ರೆ ಈ ಮೂಲ ಕಾರಣ ಆಕೆ ಪ್ರಕೃತಿ ಅಭಿಮಾನಿ, ಜಡ ಪ್ರಕೃತಿಗೆ ಅಭಿಮಾನಿ ಆಕೆ. ಆ ಲಕ್ಷ್ಮೀ ದೇವಿಯಿಂದನೇ ಇವೆಲ್ಲ ಇವು ಪಂಚೀಕರಣದಿಂದಾಗಿ ಜಗತ್ತು ಸೃಷ್ಟಿಯಾಗಿದೆ. ಆದ್ದರಿಂದ ಲಕ್ಷ್ಮೀದೇವಿಯನ್ನು ಅನುಸರಿಸಿ ಹೆಂಗೆ ಬರ್ತಾರೆ ಇವರೆಲ್ಲ, ಬ್ರಹ್ಮ, ರುದ್ರ, ಇಂದ್ರ ಇತ್ಯಾದಿ ದೇವತೆಗಳೆಲ್ಲ ಹೇಗೆಂದರೆ ಗಾಳಿ ಹೊಡ್ಕೊಂಡು ಹೋಗ್ತದಲ್ಲ ಮೇಘವನ್ನು, ಆ ರೀತಿ ಮೇಘಗಳು ಗಾಳಿಯನ್ನು ಅನುಸರಿಸುವಂಗೆ ಇಲ್ಲಿ ಲಕ್ಷ್ಮೀದೇವಿಯರನ್ನ ಅನುಸರಿಸ್ತಾರೆ. ಆದರೆ ಆ ಲಕ್ಷ್ಮೀದೇವಿಗೆ ಮೂಲ ಕಾರಣ ಏನಪ್ಪ ಅಂದ್ರೆ ಮುಕ್ತಿದಾಯಕನಾದಂಥ ಹರಿ ಅಂತಕ್ಕಂಥ ಇದ್ದಾನೆ. ಅಕ್ಷರೇಡ್ಯನು ಬ್ರಹ್ಮವಾಯು ತ್ರಕ್ಷ ಸುರಪಸುರಾಸುರರೊಳಗಧ್ಯಕ್ಷರಾಗಿದ್ದೆಲ್ಲರೊಳು ವ್ಯಾಪಾರ ಮಾಡುತ್ತಿಹ. ಅಕ್ಷಯನು ಸತ್ವಾತ್ಮಕ ಪರಾಪೇಕ್ಷೆ ಇಲ್ಲದೆ ಸರ್ವರೊಳಗೆ ವಿಲಕ್ಷಣನು ತಾನಾಗಿ ಲೋಕವ ರಕ್ಷಿಸುತ್ತಲಿಪ್ಪ. ಅನಂತ ಕಾಲದವರೆಗೆ ಇರ್ತಾನೆ, ಅತ್ಯಂತ ಸ್ಥಿರವಾಗಿದ್ದಾನೆ. ಏನು ಮಾಡ್ತಾ ಇದ್ದಾನೆ ಅವನು? ಲೋಕವನ್ನು ರಕ್ಷಣೆ ಮಾಡ್ತಾನೆ. ಯಾಕಂದರೆ ಇನ್ನು ಅನಂತ ಕಾಲದೊಳಗೂ ಅನೇಕ ಜೀವರಾಶಿಗಳಿಗೆ ಅವು ಏನಪ್ಪ ಅಂದ್ರೆ ಸಂಸಾರಕ್ಕೆ ಬರಬೇಕು, ಮುಕ್ತಿಯನ್ನು ಹೊಂದಬೇಕು. ಅವು ಜೀವರಾಶಿ ಎಂಡಾಗೋದಿಲ್ಲ. ಯಾಕೆಂದರೆ ಅನಂತ ಜೀವರಾಶಿಗಳಿದ್ದಾರೆ. ಸ್ವಲ್ಪ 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 ಜೀವರಾಶಿಗಳಿಗೆ ಮೋಕ್ಷ ಹಾಕಿತ್ತು ಹೋಗಬೇಕು, ಹೋದರೂ ಇನ್ನೂ ಅನಂತ ಜೀವರಾಶಿಗಳಿದ್ದಾರೆ. ಆದ್ದರಿಂದ ಪರಮಾತ್ಮ ತಾನೇ ಅಧ್ಯಕ್ಷನಾಗಿದ್ದು ಏನಪ್ಪ ಅಂದ್ರೆ ಎಲ್ಲರೊಳಗೂ ಅಧ್ಯಕ್ಷ, ಅಕ್ಷರನಾಮಕ ಪರಮಾತ್ಮ, ಸ್ಥಿರವಾಗಿರ್ತಕ್ಕಂಥ ಪರಮಾತ್ಮ, ಧ್ರುವನಾಗಿರ್ತಕ್ಕಂಥ ಪರಮಾತ್ಮ, ಬ್ರಹ್ಮ ವಾಯು ಇತ್ಯಾದಿ ಎಲ್ಲ ದೇವತೆಗಳಲ್ಲಿ ಸುರಾಸುರೊಳಗೆ ಎಲ್ಲ ಅಧ್ಯಕ್ಷರಾಗಿದ್ದು ಅವರೊಳಗೆ ಇದ್ದು ಕಾರ್ಯವನ್ನು ಮಾಡುತ್ತಾನೆ, ಮಾಡಿಸುತ್ತಾನೆ. ಅವನೇನೆಂದರೆ ಅವನಿಗೆ ಹೆದರಿ ಗಾಳಿ ನಡೆಯುತ್ತದೆ, ಅವನಿಗೆ ಹೆದರಿ ಇಂದ್ರಿಯ ಎಲ್ಲ ಇಂದ್ರಿಯಾಭಿಮಾನ ದೇವತೆಗಳು ಕಾರ್ಯಗಳನ್ನು ಮಾಡ್ತಾರೆ, ಅವನಿಗೆ ಹೆದರಿ ಎಲ್ಲ ಅಷ್ಟದಿಕ್ಪಾಲಕರು ತಮ್ಮ ಕಾರ್ಯಗಳನ್ನು ಮಾಡ್ತಾನೆ ಅಂತ ಅವನಿಗೆ ಹೆದರಿ ಬ್ರಹ್ಮದೇವರು ಸೃಷ್ಟಿ ಕಾರ್ಯ ಇತ್ಯಾದಿಗಳನ್ನು ಮಾಡ್ತಾರೆ. ಒಟ್ಟೆ ಮೇಲೆ ತಾನು ಅಕ್ಷಯ, ತಾನು ಎಂದು ನಾಶ ಆಗೋದಿಲ್ಲ. ಅಕ್ಷಯ ಧ್ರುವ, ಅನಾಕಾಲದ ಇರ್ತಾನೆ, ನಾಶವಿಲ್ದಂಗೆ ಇರ್ತಾನೆ. ಎಲ್ಲಪ್ಪ ಅಂದ್ರೆ ಸತ್ವಾತ್ಮಕ ಪರಾಪೇಕ್ಷೆ ಇಲ್ಲದೆ ಸರ್ವರೊಳಗೆ ತಾನು ವಿಲಕ್ಷಣನಾಗಿದ್ದು ಲೋಕವನ್ನು ರಕ್ಷಿಸ್ತಾನೆ. ತಾನೇ ಎಲ್ಲ ಲೋಕದಲ್ಲಿದ್ದಾನೆ, ದೇವತೆಗಳಲ್ಲಿದ್ದಾರೆ, ಎಲ್ಲ ಕಡೆ ಇದ್ದು ಲೋಕವನ್ನು ರಕ್ಷಣೆ ಮಾಡ್ತಾನೆ, ಅನಂತ ಕಾಲದವರೆಗೂ ಇರ್ತಾನೆ. ಈ ರೀತಿಯಾಗಿ ಪರಮಾತ್ಮ ಇರೋದರಿಂದ ಈ ಒಂದು ಜಗದ್ವ್ಯಾಪಾರ ನಡೀತಾ ಇದೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳಿದುಕೊಂಡಿವು. ಇನ್ನು ಇದೇ ರೀತಿ ಮತ್ತೆ ಮುಂದಿನ ವಿಷ್ಣುನಾಮಗಳಿಗೆ ಹೋಗೋಣ. ಅಪ್ರಮೇಯೋ ಹೃಷಿಕೇಶಃ ಪದ್ಮನಾಭ ಅಮರಪ್ರಭುಃ ವಿಶ್ವಕರ್ವಾಂ ಕರ್ಮಾಮನುಸ್ತ್ವಷ್ಟ ಸ್ಥವಿಷ್ಟಸ್ಥವಿರೋ ಧ್ರುವಃ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.